ನಮಸ್ಕಾರ ಸ್ನೇಹಿತರೆ, anamjyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸಾಕಷ್ಟು ಸಮಸ್ಯೆಗಳನ್ನು ಬಹಳ ದಿನಗಳಿಂದ ಎದುರಿಸ್ತಾನೇ ಇರ್ತೀವಿ. ಆದರೂ ಕೂಡ ಸಮಸ್ಯೆಗಳಿಗೆ ಪರಿಹಾರನೇ ಸಿಗ್ತಾ ಇಲ್ಲ. ಈ ರೀತಿಯಾದ ಒಂದು ಪರಿಸ್ಥಿತಿನಲ್ಲಿ ನೀವೇನಾದರೂ ಇದ್ದರೆ ಇವತ್ತು ನಾನು ಹೇಳುವಂಥ ಒಂಬತ್ತು ಗುರುವಾರಗಳು ಮಾಡುವಂಥ ಗುರುರಾಯರ ಒಂದು ತುಂಬಾ ಸರಳವಾದಂಥ ಒಂದು ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಭಕ್ತಿಯಿಂದ ನಂಬಿಕೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ. ಯಾಕೆಂದರೆ ನಂಬಿದ ಭಕ್ತರ ಕೈ ಬಿಡೋದಿಲ್ಲ ಆ ಗುರುರಾಯರು. ಇದು ಎಲ್ರಿಗೂ ಕೂಡ ತಿಳಿದಿರುವಂಥದ್ದೇ. ಅವರನ್ನು ನಂಬಿದವರನ್ನು ಯಾವತ್ತೂ ಕೂಡ ಅವರು ಬರಿಗೈನಲ್ಲಿ ಕಳಿಸೋದಿಲ್ಲ. ಇದು ಎಲ್ರಿಗೂ ಕೂಡ ತಿಳಿದಿದೆ. ಆದ್ದರಿಂದ ಈ ಒಂದು ವ್ರತವನ್ನು ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಆ ಗುರುರಾಯರು ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ತುಂಬಾ ಸರಳವಾಗಿದೆ. ಮೊದಲಿಗೆ ಏನು ಮಾಡಬೇಕಂತ ಹೇಳಿದ್ರೆ, ನೀವು ಒಂಬತ್ತು ಗುರುವಾರಗಳು ಈ ಒಂದು ಗುರುರಾಯರ ಪೂಜೆಯನ್ನು ಮಾಡಬೇಕಾಗತ್ತೆ. ಅದನ್ನು ನೀವು ಗುರುವಾರದ ದಿವಸನೇ ಪ್ರಾರಂಭ ಮಾಡಬೇಕಾಗತ್ತೆ. ಏನೂ ಮಾಡಬೇಕಾಗಿಲ್ಲ, ತುಂಬಾ ಸರಳ. ಗುರುವಾರದ ದಿವಸ ಒಂದು ಗುರುವಾರದ ದಿವಸವನ್ನು ನೀವೇ ಇಂಥ ದಿನ ಅಂತ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಈ ಪೂಜೆಯನ್ನು ಮಾಡೋ ದಿವಸ ಗುರುವಾರ ನೀವು ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೋಬೇಕಾಗತ್ತೆ. ಅಂದರೆ ಗುಡಿಸಿ ಒರೆಸಿ ಆ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ನೀವು ಶುದ್ಧವಾಗಿ ಸ್ನಾನವನ್ನು ಮಾಡಿಕೊಂಡು ಆ ಗುರುರಾಯರ ಫೋಟೋ, ವಿಗ್ರಹ ಏನಿದೆಯೋ ಅದೆಲ್ಲವನ್ನು ಕೂಡ ಶುದ್ಧಿ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಹೂವು, ಯಾವುದೇ ಹೂವಾಗಿರ್ಬೋದು, ಹಳದಿ ಬಣ್ಣದ ಹೂವನ್ನು ಅರ್ಪಿಸಿದರೆ ತುಂಬಾ ಒಳ್ಳೆಯದು. ಹಾಗೆ ತುಳಸಿಯನ್ನು ತಪ್ಪದೆ ಆ ಗುರುರಾಯರ ಫೋಟೋ ಅಥವಾ ವಿಗ್ರಹಕ್ಕೆ ಅರ್ಪಿಸಬೇಕಾಗತ್ತೆ. ಹಾಗೆ ನೈವೇದ್ಯ ಅಂತ ಬಂದಾಗ ಒಂದು ಲೋಟ ಹಾಲು, ಅದರಲ್ಲಿ ಒಂದೆರಡು ತುಳಸಿ ದಳಗಳನ್ನು ತಪ್ಪದೆ ಹಾಕಲೇಬೇಕು. ಹಾಗೆ ನಿಮ್ಮ ಕೈಲಿ ಸಾಧ್ಯವಾದರೆ ಹಣ್ಣನ್ನು ಇಟ್ಕೊಳ್ಬೋದು. ಬಾಳೆಹಣ್ಣು ಒಂದು ಎರಡು ಬಾಳೆಹಣ್ಣನ್ನು ಕೂಡ ನೀವು ಇಟ್ಕೊಳ್ಬೋದು. ಅಥವಾ ನಿಮಗೆ ಯಥಾಶಕ್ತಿ ಇನ್ನೂ ಯಾವುದಾದ್ರೂ ಹಣ್ಣುಗಳನ್ನು ಇಟ್ಕೊಳ್ತೀವಿ ಅಂತ ಹೇಳಿದ್ರೆ ಪೂಜೆಗೆ ಆ ಹಣ್ಣುಗಳನ್ನು ಕೂಡ ನೀವು ಬಳಸ್ಕೊಳ್ಬಹುದು. ಮೊದಲನೇ ವಾರ ಅಂದರೆ ಮೊದಲನೇ ಗುರುವಾರದ ದಿವಸ ಬೆಳಗ್ಗೆ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಕೈನಲ್ಲಿ ಒಂದು ಅಕ್ಷತೆ ಹೂವನ್ನು ಹಿಡಿದು ಗುರುರಾಯರಲ್ಲಿ ನಿಮ್ಮ ಏನು ಕೋರಿಕೆ ಇದೆಯೋ ಅದನ್ನು ಹೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂಬತ್ತು ಗುರುವಾರಗಳು ನಿಮ್ಮ ಕಷ್ಟಗಳೇನಿದೆಯೋ ಅದನ್ನು ಹೇಳಿಕೊಂಡು ಈ ಒಂಬತ್ತು ಗುರುವಾರಗಳು ಸಂಕಲ್ಪಪೂರ್ವಕವಾಗಿ ನಾನು ಈ ಒಂದು ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಮತ್ತು ಈ ದಿವಸ ನೀವು ಉಪವಾಸ ಇದ್ದೇ ಮಾಡಬೇಕು ಅನ್ನುವಂಥ ಕಡ್ಡಾಯವಾದಂಥ ಒಂದು ರೂಲ್ಸ್ ಅಂತ ಏನೂ ಇಲ್ಲ. ನಿಮಗೆ ಇಚ್ಛೆ ಇತ್ತು ಅಂತ ಹೇಳಿದ್ರೆ ನೀವು ಉಪವಾಸ ಕೂಡ ಮಾಡ್ಬೋದು, ಆದರೆ ಮಾಡಲೇಬೇಕು ಅನ್ನೋದು ಏನು ನಿಯಮ ಇಲ್ಲ. ಹಾಗೆಯೇ ನೀವು ಹಳದಿ ಬಣ್ಣದ ವಸ್ತ್ರವನ್ನು, ಸೀರೆ ಆಗಿರಬಹುದು ಅಥವಾ ಬೇರೆ ಯಾವುದೇ ರೀತಿಯ ಡ್ರೆಸ್ ಆಗಿರ್ಬೋದು, ಹಳದಿ ಬಣ್ಣದ ಬಟ್ಟೆಯನ್ನು ನೀವು ಧರಿಸ್ಕೊಂಡು ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಅದು ಗುರುರಾಯರ ಒಂದು ಆ ಒಂದು ಸಂಕೇತ ಆಗಿರುತ್ತೆ. ಆ ಒಂದು ಹಳದಿ ಬಣ್ಣ ಅನ್ನುವಂಥದ್ದು ಬೃಹಸ್ಪತಿಯ ಸಂಕೇತ. ಆದ್ದರಿಂದ ನೀವು ಆ ಹಳದಿ ಬಣ್ಣದ ಒಂದು ವಸ್ತ್ರವನ್ನು ಧರಿಸ್ಕೋಬೇಕು, ಹಳದಿ ಬಣ್ಣದ ಹೂವನ್ನು ಅರ್ಪಿಸಬೇಕು. ಅದು ಸಿಗಲಿಲ್ಲ ಅಂದರೆ ಬೇರೆ ಯಾವುದೇ ಬಣ್ಣದ ಹೂವನ್ನು ಅರ್ಪಿಸಿ, ಆದರೆ ತಪ್ಪದೆ ತುಳಸಿಯನ್ನು ದೇವರಿಗೆ ಅರ್ಪಿಸಬೇಕು. ಈ ರೀತಿಯಾಗಿ ನೀವು ಧೂಪ ದೀಪ ನೈವೇದ್ಯವನ್ನೆಲ್ಲ ತೋರಿಸಿ ನೀವು ನಾವೀಗ ಹೇಳುವಂಥ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಈ ಮಂತ್ರವನ್ನು ನೀವು ಒಂಬತ್ತು ವಾರಗಳು ಅಂದರೆ ಗುರುವಾರಗಳು ಮಾತ್ರವೇ ಅಲ್ಲ, ನೀವು ವ್ರತವನ್ನು ಸ್ಟಾರ್ಟ್ ಮಾಡಿದಂಥ ಆ ಗುರುವಾರದ ದಿವಸದಿಂದ ಒಂಬತ್ತು ವಾರಗಳು ಮುಗಿಯುವ ತನಕ ಕೂಡ, ಅಂದರೆ ಕೊನೆಯ ದಿನದವರೆಗೂ ಕೂಡ ಪ್ರತಿ ದಿವಸ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಇದು ಕೇವಲ ಒಂದು ಎರಡು ಮೂರು ಲೈನ್ ಇರುವಂಥ ಮಂತ್ರ, ತುಂಬ ಕಷ್ಟ ಏನೂ ಇಲ್ಲ. ನೀವು ಪ್ರತಿ ದಿವಸ ಕೂಡ ಇದನ್ನು ಹೇಳ್ಬೋದು, ಹತ್ತು ನಿಮಿಷ ಕೂಡ ಆಗೋದಿಲ್ಲ. ಆ ಒಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಆಗಿರ್ಬೋದು, ಹನ್ನೊಂದು ಬಾರಿ ಆಗಿರ್ಬೋದು, ಅಥವಾ ಐವತ್ತೊಂದು ಬಾರಿ, ಇಲ್ಲಾಂದರೆ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ. ನೂರ ಎಂಟು ಬಾರಿ ಹೇಳೋದಕ್ಕೆ ತುಂಬ ಸಮಯ ಏನು ಹಿಡಿಯೋದಿಲ್ಲ. ನಿಮಗೆ ಆಗೋದೇ ಇಲ್ಲ, ನಮಗೆ ಸಮಯ ಇಲ್ಲ, ಕೆಲಸಕ್ಕೆ ಹೋಗ್ತೀವಿ ಅನ್ನುವಂಥವ್ರಾದರೆ ಒಂದು ಇಪ್ಪತ್ತೊಂದು ಬಾರಿನಾದರೂ ಕನಿಷ್ಠ ನೀವು ಆ ಒಂದು ಮಂತ್ರವನ್ನು ಪ್ರತಿ ದಿವಸ ಮೊದಲನೇ ಗುರುವಾರದಿಂದ ಹಿಡಿದು ಕೊನೆಯ ಗುರುವಾರದ ತನಕ ಪ್ರತಿದಿನ ಕೂಡ ನೀವು ಈ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ. ಆದರೆ ಈ ಒಂದು ಪೂಜೆ ಏನಿದೆ, ಆ ಹೂವು ಅರ್ಪಿಸೋದಾಗಿರ್ಬೋದು, ತುಳಸಿ ಮಾಲೆ ಅರ್ಪಿಸೋದಾಗಿರ್ಬೋದು, ಆ ಪೂಜೆಯನ್ನು ನೀವು ಗುರುವಾರದ ದಿವಸ ಮಾತ್ರ ಮಾಡಿದ್ರೆ ಸಾಕಾಗುತ್ತೆ. ಆದರೆ ಈ ಮಂತ್ರವನ್ನು ಮಾತ್ರ ನೀವು ಪ್ರತಿ ದಿವಸ ಆ ಒಂಬತ್ತು ವಾರಗಳು ಕೂಡ ನೀವು ಹೇಳಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ, ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇನ್ನೊಂದು ಸಾರಿ ಹೇಳ್ತೀನಿ, ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇಷ್ಟೇ ಸರಳವಾದಂಥ ಒಂದು ಎರಡು ಮೂರು ಸಾಲಿನ ಈ ಒಂದು ಮಂತ್ರವನ್ನು ನಾನು ಹೇಳಿದ ರೀತಿಯಲ್ಲಿ ಪ್ರತಿ ದಿವಸ ನೀವು ಇಪ್ಪತ್ತರಿಂದ ನೂರ ಎಂಟು ಬಾರಿವರೆಗೂ ಕೂಡ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಶೀಘ್ರವಾಗಿ ನೀವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳು ನಡೆಯುತ್ತೆ. ಇದು ಬೇಗನೆ ಫಲವನ್ನು ನೀಡುತ್ತೆ. ಭಕ್ತಿ ಹಾಗೂ ನಂಬಿಕೆ ಇಟ್ಕೊಂಡು ಈ ಒಂದು ವ್ರತವನ್ನು ಮಾಡಿ ನೋಡಿ. ನಿಮ್ಮ ಯಾವುದೇ ಒಂದು ಸಮಸ್ಯೆ ಇರಲಿ, ಮದುವೆ ವಿಷಯ ಆಗಿರ್ಬೋದು, ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಹಣಕಾಸಿನ ಕೊರತೆ ಆಗಿರಬಹುದು, ಮನೆಯಲ್ಲಿ ಆಗ್ತಾ ಇರುವಂಥ ಜಗಳಗಳು, ಏನೇ ಒಂದು ಸಮಸ್ಯೆಗಳಿರಲಿ, ಇದನ್ನು ನೀವು ಮಾಡೋದ್ರಿಂದ ಖಂಡಿತ ಆ ಗುರುರಾಯರು ಫಲವನ್ನು ನೀಡೇ ನೀಡ್ತಾರೆ. ನಂಬಿಕೆ ಇಟ್ಟು ಈ ಒಂದು ವ್ರತವನ್ನು ಮಾಡಿ ನೋಡಿ. ನಿಮಗೆ ಏನಾದರೂ ಅದರಲ್ಲಿ ರಿಸಲ್ಟ್ ಬಂತು ಅಂತ ಹೇಳಿದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಥವಾ ಏನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.